ಹಾಂ, ಆಯಾಸ ಜಾಸ್ತಿ ಆಗುತ್ತೆ.
ಗಂಡ ಹೆಂಡತಿ ಆಯಸ್ ಜಾಸ್ತಿ ಅಲ್ಲ, ಬಾಂಡಿಂಗ್.
ಕಂಡಪಟ್ಟೆ ಹೈಟ್.
ಸಾಧು ಕೋಕಿಲ ಸುದೀಪ್ ಆಗ್ಯಾವನ.
ಹಾ, ಚಟ್ಪಟ್ ನಾ ಅನಿಸ್ತೀನಿ ಅವನ್ನ.
ಮಗಳಾದ್ರೆ ಇಷ್ಟ ಅಂದ್ರೆ ಬಂದ್ ಹೋಗಾಕ ಸಿಗುತ್ತೆ chance.
Guys, welcome back to Mister and Missus Sai YouTube channel.
Welcome back to Mister and Missus YouTube channel.
ನಿಮಗೆ ಬ್ಲಾಗ್ ಹೋದ ಬ್ಲಾಗ್ ಒಳಗೆ ಹೇಳಿದ್ದೆ, ಸ್ಪೆಷಲ್ ಇರ್ತೈತಿ ಬ್ಲಾಗು, ಚಂದ ಇರ್ತೈತಿ ಆ್ಯಂಡ್ ಒಬ್ಬರು ಹೊಸದಾಗಿ ಯಾರನ್ನೋ ಒಬ್ರನ್ನ ಇಂಟ್ರಡ್ಯೂಸ್ ಮಾಡಿಸ್ತೀವಿ ಅಂತೆಲ್ಲ ಹೇಳಿದ್ವಿ. ಸೊ ಇವತ್ತು ನಮ್ಮ ಡೇ ಸ್ಟಾರ್ಟ್ ಆಗುತ್ತೆ. ಸೊ ಏನಂದ್ರೆ ತಯಾರಿ ಏನು ನಡ್ದೈತೆ ಅಂದ್ರೆ ಅಮ್ಮೋರ್ದು ದೋಸೆ.
Dosa.
Dosa ಅಂದ್ರೆ ದೋಸೆ ಮಾಡಾಕ ಹಾಕಕೂತಾಳ, ಬಂದ ಮೇಲೆ ದೋಸೆ ಮಾಡಿ ಕೊಡಕ್ಕೆ. ಇವತ್ತು ಪ್ರಿಪ್ರೇಷನ್ ಏನು ನಡ್ದೈತೆ ಅಂದ್ರೆ ನೆನೆಗೆ ಇಡಾಕತ್ತಾಳ ನೋಡು.
ಹಾಂ, ನೆನೆ ಇಡಾತೀನಿ ಬರೇ, ಇನ್ನೂ ಮಾಡಿಲ್ಲ.
ಅವ್ರ ಅವ್ರ ಅಣ್ಣ ಬರಾಕತ್ತಾನ, ಅಣ್ಣ ಬರ್ತಾನ ಅಂತೇಳಿ ಎಷ್ಟು ಏನೇನು ಆ ತಂಗಿ ಏನೇನು ಅಣ್ಣ ಅಣ್ಣ ಅಂತೇಳಿ ಈಕಿ ಏನೇನು ಮಾಡ್ತಾಳೆ ನೋಡು. ನಮಗಂತರೂ ಇಲ್ಲಿದ್ದಾಗ ನಿನಗೆ ದೋಸೆ ಮಾಡಿಕೊಡ್ಲೆ ಅಂತಂತರೂ ಅನ್ಲಿಲ್ಲ.
ಹಾ, ಯಾಕೆ ದೋಸೆ ಮಾಡಿಲ್ಲ?
ಯಾವಾಗೂ ಒಂದ್ಸಲ ಮಾಡಿ
ನಾ ಬಾ ಮಾಡೋದೇ ಇಲ್ಲಲ್ಲ ದೋಸೆ.
ಈ ಅದಕ್ಕೆ ಈಗ ಮಾಡಾಕತ್ತಿ, ಭಾಳ ಮಾಡಲ್ಲಂತೆ.
ಹ್ಞೂ,
ಹ್ಞೂ ಅಣ್ಣನಿಗೋಸ್ಕರ ತಂಗಿ ಮಾಡಿದ ದೋಸೆ.
ಇದು ಇವು ಇವು ಅಕ್ಕಿ ಹಾಕೋದಿಲ್ಲ, ಇವೇ ಅಕ್ಕಿ.
ಹಾಂ, ಚಲೋ ಅಕ್ಕಿನೇ ಹಾಕಿ, ಮತ್ತೇನು ಮಾಡ್ತೇವೆ, ಇದ್ರ ಅಕ್ಕಿ ಇಲ್ಲ. ಭಾಳ ಮಾಡ್ತೇವೆ ನಿಮ್ಮ ಅಣ್ಣಗೆ ದೋಸೆ ಭಾಳ ಇಷ್ಟನ?
ಇಲ್ಲ, ಸುಮ್ಮ ಮಾಡಾತೀನಿ, ಮಾಡಂಗ್ ಮಾಡಾತೀನಿ.
ಹಾಂ, ಗೊತ್ತಿರ್ತೈತಲ್ಲ ಅವ್ರ ಅಣ್ಣದಿರ ತಮ್ಮದಿರ ಬರ್ತಾರಂದ್ರ ನಮ್ಮ ತಮ್ಮನ ಫೇವ್ರೇಟು, ನಮ್ಮ ಅಣ್ಣನ ಫೇವ್ರೇಟು, ನಮ್ಮ ಅವ್ವನ ಫೇವ್ರೇಟು ಅಂತ ಅವ್ರಿಗೆ ಗೊತ್ತಿರ್ತಲ್ಲ, ಅದಕ್ಕೆ ಅನ್ಕೊಂಡೆ ನಾನು ಇದೇ ಫೇವ್ರೇಟ್ ಅಂತ.
ಎರಡು ಗ್ಲಾಸ್ ಹಾಕಿ ನೋಡಿ ಅಕ್ಕಿ ಅಷ್ಟೇ.
ಹ್ಞೂ ಹ್ಞೂ ದೋಸೆ ಏನಾರು ಆ ಕಡೆ ಏನು ಮಾಡ್ತಿ?
ಇದ್ರಲ್ಲಿ ಎರಡು ಗ್ಲಾಸ್ ಹಾಕಿನಿ. ಹಾಂ,
ದೋಸೆ ಏನಾರು ಕೆಟ್ಟು ಅಂದ್ರೆ ಏನು ಮಾಡ್ತಿ?
ದೋಸೆ ಹೆಂಗೆ ಕೆಡ್ತಾವ?
ಹಿಟ್ಟು ಬರೋಬ್ಬರಿ ಅಲ್ಲ ಬಗ್ಗೆ.
ಕೆಡಲ್ಲ. ನಾ ಎಷ್ಟು ಸಲ ಮಾಡಿನ, ಒಂದು ಸಲ ಹಂಗಾಗಿಲ್ಲ, ಆಗಲ್ಲ ಅನ್ಕೋತೀನಿ.
ಹ್ಞೂ ಉದ್ದಿನ ಬೇಳೆ ಉದ್ದಿನ ಬೇಳೆ ಒಂದು ಕಪ್ನಷ್ಟು ಹಾಕುತ್ತಾಳ ಅದ್ರಾಗ. ಅದ್ರಾಗ ಮಿಕ್ಸ್ ಮಾಡ್ತೇನೆ.
ಮಿಕ್ಸ್ ಮಾಡ್ಬಿಡ್ತೀನಿ.
ಹಾಂ, ಮಿಕ್ಸ್ ಮಾಡಿ ತೊಳಿ.
ಒಟ್ಟು ನೆನೆ ಇಡ್ಬೇಕು ಹೆಂಗಿದ್ರು.
ಹ್ಞೂ
ಎರಡು ಗ್ಲಾಸ್ ಅಕ್ಕಿ, ಒಂದು ಗ್ಲಾಸ್ ಉದ್ದಿನಬೇಳೆ.
ಹ್ಞೂ
ತೊಳಿಬೇಕು ಇವು ನೋಡಿ ಹೆಂಗದವ.
ಹ್ಞೂ ತೊಳಿ. ಮತ್ತು ಮೆಂತ್ಯ ಏನು?
ಹ್ಞೂ,
ಮೆಂತ್ಯ ಎಲ್ಲ ಹಾಕ್ಬಿಡ್ತೇನೆ.
ಹೀಗೆ ಸ್ವಲ್ಪ
ಹ್ಞೂ ಮೆಂತ್ಯ ಭಾಳ ಆಗಲ್ಲ.
ಇಷ್ಟೇ ಹಾಕ್ತಾರೆ ಮೆಂತೆ, ಭಾಳ ಅಲ್ಲ,
ಹ್ಞೂ
ಇಷ್ಟೇ.
ಅದಿಷ್ಟು ಹಾಕ್ಬಿಡು, ಯಾಕೆ ಸುಮ್ಮನೆ.
ಬೇಡ, ಭಾಳ ಆಗ್ಬಾರ್ದು.
ಅಲ್ಲಿ ಒಂದು ಸ್ವಲ್ಪ ಕಡ್ಲಿಬೇಳೆ ಹಾಕಿ ತೊಳ್ಕೊತ ಸ್ವಚ್ಛ ತೊಳೆದು ನೆನೆ ಇಟ್ಬಿಡ್ತಾಳ. ಅಣ್ಣ ಬರ್ತಾನ, ಅಣ್ಣಗೆ ಫಸ್ಟ್ ಕ್ಲಾಸ್ ದೋಸೆ ಮಾಡ್ಕೊಡ್ತಾಳೆ. ವ್ಯಾಲೆಂಟೈನ್ಸ್ ಡೇಗೆ ನಾವಿಬ್ಬರು ಜೊತೆ ಇರ್ತೀವೋ ಗೊತ್ತಿಲ್ಲ, ಆದ್ರೆ ಅಡ್ವಾನ್ಸ್ ಆಗಿ ನಾನು ಆಕಿಗೆ ಗಿಫ್ಟ್ ಕೊಡಾಕತ್ತೀನಿ. ಐತಿ ನಿನಗಾಗಿ ನಿನಗಾಗಿ ಮಾಡಿದೆ ಒಂದು ಗಿಫ್ಟನ್ನು. ಇಷ್ಟು ದೊಡ್ಡದೈತೆ ನೋಡ್ರಿ, ತಡಿ ತೋರಿಸ್ತೀನಿ. ವೈಡ್ ಆಂಗಲ್ ಒಳಗೆ ಗೊತ್ತಾಗ ಸಿ ಏನೈತಿ. ಇದನ್ನ ಓಪನ್ ಮಾಡಿ ನೋಡು. ನಾನು ಕ್ಯೂರಿಯಾಸಿಟಿ ಒಳಗದೀನಿ. ಈ ಥರ ಏನೋ ಒಂದು ರ್ಯಾಪ್ ಮಾಡ್ಯಾರ, ಏನೋ ಒಂದು ಅದ್ರೊಳಗೆ ಐತಿ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಓಪನ್ ಮಾಡಿ ನೋಡು, ಏನಿರ್ಬೋದು ಏನು ಬರ್ಬೋದು ಅಂತೇಳಿ. ಸೊ ನೋಡು, ಇದು ರೌಂಡ್ ಶೇಪ್ ಒಳಗೈತಿ. ಇಲ್ಲಿ ಮೂಲೆ ಒಳಗಂತ ಏನೂ ಇಲ್ಲ, ರೌಂಡ್ ಒಳಗೈತಿ. ಎಷ್ಟು ಸಲ ತುಳಿತಿ ಅದನ್ನ?
ನಿನಗೆ ಏನ್ ಬೇಕಾಗೈತಿ ಈಗ?
ಬಾ ಅಲ್ಲಿ, ಅದನ್ನ ನಾ ಗಿಫ್ಟ್ ನಿನ್ನ ಸಲ ಓಪನ್ ಮಾಡೋದನ್ನ.
ತೊಳಿಬೇಕು ತಡೀ.
ನೀವು ಒಂದು ನಾಲ್ಕು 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 ನೀ ನೀರ್ಲೆ ತೊಳೆದೇನ?
ಮೂರು.
ಮೂರು ನೀರಿನ ತೊಳೆದು ಈಗ ಅದನ್ನ ಕರ್ಮ ಓಪನ್ ಮಾಡಕತ್ತಾಳ ನಮ್ಮ ಗಿಫ್ಟ್. ನಾನು ತರ್ಸಿದ್ದು ಇಬ್ರಿಗೆ ಗೊತ್ತೈತಿ ಅದು ಏನಂತೇಳಿ, ಆದ್ರೆ ಹೆಂಗೆ ಬಂದೈತಿ ಅಂತ ನೋಡಿಲ್ಲ ನಾವಿನ್ನ. ಅದಕ್ಕೆ ಅದೇ ಕ್ಯೂರಿಯಾಸಿಟಿ.
ನಾ ನೋಡಿ
ಹ್ಞೂ, ಗೊತ್ತಿದ್ದಿದ್ದೈತಿ ಅದ್ರಾಗ ಏನೈತೆ ಅಂತ ನಮ್ಗೆ ಗೊತ್ತೈತಿ, ಇಬ್ರಿಗೂ ಗೊತ್ತೈತಿ. ಸರ್ಪ್ರೈಸಿಂಗ್ ಏನಿಲ್ಲ. ತೆಗಿ.
ಹೆಲ್ಪ್ ಮಾಡ್ಬಾ.
ಅಯ್ಯೋ, ಎಲ್ಲ ಏನ್ರ ಪಾರ್ಸಲ್ ಬಂದ್ರೆ ನೀನು ಬಿಚ್ಚಾಕ ಇಷ್ಟ ಇಲ್ಲ, ಬಿಚ್ಚಲ್ಲ.
ಇದು ಪಿಟ್ಟೈತ್ ಬಾಳ.
ಬಾ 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 ಬಾ. ಏ ಹುಚ್ಚಿ ಹುಚ್ಚಿ.
ಶಾನೆ ಶಾನೆ ಸುಮ್ಮಿರ. ಹೆಲ್ಪ್ ಮಾಡಂದ್ರೆ ಹೆಲ್ಪ್ ಮಾಡಲ್ಲ, ಹುಚ್ಚಿ ಹುಚ್ಚಿ. ನಿನಗೆ ನೀ ಒಬ್ಬನೇ ಶಾನೆ ಅನ್ಕೊಂಡ್ಬಿಡ್ತಿ.
ಏ ಇಲ್ಲ ಇಲ್ಲ, ನೀನು ಶಾಣಕ್ಕೆ ತಳಗ್ ಬೀಳುತ್ತಲ್ಲಿ.
ಬೇಡ ಮತ್ತ ತಗೋ.
ಇವಾಗ ಒಟ್ಟ ಅರ್ಥ ಆಗಿಲ್ಲ ನಿನಗೆ ಅದು.
ನಾನ್ ನಿನಗೆ ಅಂದಿಲ್ಲ, ಹರಿದ್ ಬಿಡ್ತು ನೋಡ್ತಾರಂತ ಹರಿ ಅಂದಿಟ್ಟಾರ ನಾನು ಹರಿದೆ.
ಇದನ್ನ ಹಾಕ್ತಿವಿ ನಾವು ಅಕಸ್ಮಾತ್ ಹೋದ್ರ ಬ್ಯಾರೆ ಮನಿಗೆ ಹೋದ್ರ ಹಾಕುದು ಇದನ್ನ. ಈಗ ಸುಮ್ಮ ವಾಪಸ್ ಅದ್ರಾಗ ತೆಗ್ದಿಡಾಕ್ ಬೇಕಿದು.
ಹೌದನ? ರಗ್ಗಡದ ಹಾಳಿ ಕೊಡ್ತೀನಿ, ಅದ್ರಾಗೆ ಹಾಕಿಡ್ಬೇಕಂತ ರೂಲ್ಸ್ ಐತೆನ? ನಾವು ಕೊಡ್ತೀನಿ ಅದನ್ನ.
ಭಾಳ ಆತ್ ನೋಡಿ ನೀನು. ಏನ್ ಬಂದೈತಿ?
ನಾ ತೆಗಿತೀನಿ.
ಹಾ, ಅಲ್ಲಿ ಬಿಚ್ಚಾಕ್ ಬಂದಿಲ್ಲ, ನಾ ತೆಗಿತ.
ಹಾ, ಚಟ್ಪಟ್ ನಾ ಅನಿಸ್ತೀನಿ ಅವನ್ನ.
ಫೋಟೋ ಇದ್ರೊಳಗೆ ಪ್ಯಾಕಿಂಗ್ ಮಾಡಿ. ರಾಜ ರಾಣಿಯಂತೆ ನಾನು ನೀನು, ಹಾಲು ಜೇನಿನಂತೆ ನೀನು ನಾನು. ನೀನೇನು ಇಲ್ಲಿ ಮಚ್ಚಿ ಇಟ್ಬಿಟ್ಟಾರಲ್ಲ.
ಎಲ್ಲಿ? ದೃಷ್ಟಿ.
ನಮ್ಮಲ್ಲಿ ಜಾಸ್ತಿ ಫೋಟೋಗಳೇ ಇಲ್ಲ, ಫೋಟೋನ ತಗೊಳ್ಳಲ್ಲ ಜಾಸ್ತಿ.
ಹ್ಮ್ ಅದಕ್ಕೆ ಸುಮ್ಮನೆ ಅರ್ಜೆಂಟ್ ಒಳಗೆ ಹೆಂಗಾರ ಕಳ್ಸಿ.
ಇವೇ ಒಂದು ಯಾವ್ದು ಅಪರೂಪಕ್ಕೆ ಒಂದು ಫೋಟೋ ಇಟ್ಟಿರ್ತೀವಿ. ನೀವೆಲ್ಲರೂ ಅಂತಿರ್ತೀರಿ ಡಿ ಪಿ ಚೇಂಜ್ ಮಾಡ್ರಿ, ಪ್ರೊಫೈಲ್ ಫೋಟೋ ಚೇಂಜ್ ಮಾಡ್ರಿ ಅಂತ. ಜಾಸ್ತಿ ಫೋಟೋ ತಗೊಳ್ಳೋದು ಇಲ್ಲ, ಯಾಕಂದ್ರೆ ಫೋಟೋ ಯಾರು ಎಕ್ಸ್ಟ್ರಾ ಇರಲ್ಲ, ಇದ್ದೇ ಇರ್ತೀವಿ.
ಹ್ಮ್
ಫೋಟೋದು ಭಾಳ ಇದು ಇಲ್ಲ ನಮಗೆ, ಏನಂತಾರೆ ಶಾಕ್, ಫೋಟೋ ಶಾಕ್ ನಂಗೆ ಕ್ರೇಜ್ ಇಲ್ಲ.
ಫೋಟೋ ಕ್ರೇಜ್ ಇಲ್ಲ.
ಎಲ್ಲಿ ಹಾಕ್ಬೋದು ಇದನ್ನ?
ಇಲ್ಲಿ ಹಾಕ್ಬೋದು, ಇಲ್ಲಿ ಇಲ್ಲಿ.
ಇಲ್ಲ ನೋಡುವ, ಹಾಕಿ ಹೆಂಗೆ ಕಾಣುತ್ತೆ ದೇವ್ರ ಫೋಟೋ.
ಹ್ಮ್ ಅದಕ್ಕೆ ಎರಡು ಮಳೆ ಅದ ಆದ್ರ
ಎರಡು ಮಳೆ ಅದಾವ ಇದಕ್ಕೆ. ಡಬಲ್ ಚಾಲೂ ಮಾಡಿದ ಆಟ.
ಒಂದೊಂದು ಹಿಂಗೆ ಹೊಡ್ಯಕ್ ಮಜಾ ಬರ್ತೈತಿ. ನಾ ನೋಡಿ ಎಲ್ಲಿಗಾರ ಹೊಂಟಿರ್ತೀನಿ, ರೋಡ್ನಾಗ ಇಂಥದ್ದು ಬದ್ದಿತ್ತದ ತುಳಿದ ತುಳಿಲಾರ ಹೋಗ ಹೋ ತುಳಿದ್ ಹೋಗ್ಲಿಕ್ಕೆ ಸಮಾಧಾನ ಆಗಲ್ಲ,
ಹಾಂ, ಒಟ್ಟು ಪಟ್ ಪಟ್ ಅನ್ಸ್ಬೇಕೇನೋ, ಏನು ಅನ್ಸುತ್ತೆ ಹೊಡೆದ್ರೆ?
ಮಜಾ ಬರ್ತೈತಿ.
ಅಡ್ವಾನ್ಸ್ ಇದು ನೋಡವ ನಿನಗೆ ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಟ್ಟಿನಿ ಅನ್ಕೊಂಬಿಡ.
ನಾ ಕೊಟ್ಟೀನಿ, ನೀ ಯಾಕೆ ಕೊಟ್ಟಿ?
ಒಳ್ಳೆ ಸುತ್ತಿಟ್ಟು ಬಿಡು ಅದನ್ನ.
ವಾಪಸ್ ರೀಪ್ಯಾಕಿಂಗ್. ಯಾಕಂದ್ರ ಈಗ ಇಲ್ಲಿ ಜಾಗಿಲ್ಲ ಹಾಕಕ್ಕ, ಒಂದೇ ಮಳೆ ಐತಿ.
ಇದು ದೊಡ್ಡ ಮನೆಗೆ ದೊಡ್ಡ ಸೈಜ್, ಸಣ್ಣ ಮನೆ ಇತ್ತಲ್ಲ ನಮ್ದು, ಸ್ವಲ್ಪ ದೊಡ್ಡದಲ್ಲ, ಸ್ಪೇಸ್ ಬೇಕು.
ಹ್ಞೂ
ಆಮೇಲೆ
ವಾಪಸ್ ಹಂಗೆ ಪ್ಯಾಕ್ ಮಾಡಿಡು.
ಹಂಗೆ ಏನೋ ಒಟ್ಟು ಧೂಳು ಇಡ್ಲಾರ್ದಂಗೆ ಹಾಕ್ತೇನೆ. ಮುತ್ತಾಜಿ ಅಲ್ಲ, ಇವು ಆಟ ಆಡ್ಬೇಕಂದ್ರೆ ಗೊತ್ತಿಲ್ಲ
ಹ್ಞೂ ಅಲ್ಲಿ ಮೂಲ್ಯಾಗ ನಿಂದ್ರಿಸ್ಬಿಡು.
ಲಾಸ್ಟ ಭಾಳ ದಿನ ಏನು ಇರಲ್ಲ ನನ್ನ ಜೊತೆ ಸುನೀತಾ.
ಹಾಂ
ಈಗ ಒಂದು ಸ್ವಲ್ಪ ನನಗೂ ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ ಯಾವಾಗ ಹೊಕ್ಕಳ ಗೊತ್ತಿಲ್ಲ. ಆದ್ರೆ ಹೋಗೋದ್ರೊಳಗೆ ಇಲ್ಲಿ ಒಂದಿಷ್ಟು ತಿನ್ನು ಅದಾವಂತ, ಮತ್ತು ಅರ್ಧಂಬರ್ಧ ಮನಸ್ಸಿಟ್ಕೊಂಡು ಹೋಗ್ಬಾರ್ದು ಅಂತೇಳಿ ಬಾಯ್ ಬಿಟ್ಟು ಕೇಳ್ಯಾಳ. ಏನೇನೋ ಅದ ಇರ್ತಾವ ಆಕಿನ ಫೇವ್ರೇಟ್ಸ್ ಒಂದಿಷ್ಟು ಆಕಿಗೆ ಇಷ್ಟ ಆಗಂಗ. ಅವ್ರ ಅಣ್ಣನು ಅರ್ಜೆಂಟ್ ಕೆಲಸಗಳದಾವು, ಸ್ವಲ್ಪ ಫೋರ್ಸ್ ಮಾಡಿ ಇಟ್ಕೊಳಕ್ ಟ್ರೈ ಮಾಡ್ತೀನಿ. ಢವ ಎಂದಿದೆ ಢವ ಢವ ಎಂದಿದೆ ಹೃದಯ, ಕರೆ ಢವ ಢವ ಅನ್ನಕತೈತಿ.
ಯಾಕೆ?
ನೀವು ಹೊಕ್ಕೆಲ್ಲ ನಾನು ಬಿಟ್ಟು ಅಂತೇಳಿ ಆದಷ್ಟು ಬೇಗ ಯಾವಾಗ ಹೊಕ್ಕಿ ಗೊತ್ತಿಲ್ಲ. ಇದು ಅಂತೂ ಸಿಕ್ಕೇ ಸಿಗ್ತೈತಿ ಎಳ್ನೀರಕ್ಕಿಗೆ. ನಮಗೂ ನೀರೇ ಕೊಡಿ. ತೋಟದಾಗಂತೂ ರಗಡ್ ಇರ್ತಾವೆ ಅಲ್ಸುಂಟು
ಹಾಂ
ಹಾಂ ಬಿಡಿ. ಒಂದು ಆನಿಯನ್ ಪಕೋಡ ಹೇಳ್ಯಾಳ. ಆನಿಯನ್ ಪಕೋಡ ಹೆಂಗದ, ಫುಲ್ಲು ಕ್ರಂಚ್ ಇರ್ತೈತಲ್ಲ ಆನಿಯನ್ ಪಕೋಡ. ಆಮೇಲೆ ಒಂದು ಜೀರಾ ರೈಸ್ ಫುಲ್ ತಿಂತ ಅಂತಂದ್ರೆ ಮೊದಲ ಇದನ್ನ ಎಂಜಾಯ್ ಮಾಡು, ಆಮೇಲೆ ಇದು ಬರ್ತದೆ. ಒಂದೊಂದು ತಿನ್ನಲ್ಲ, ಎರಡು ಒಮ್ಮೆ ಚಾಲೂ ಮಾಡ್ತೀವಲ್ಲ.
ಇದು ತಿಳ್ಕೊಂತ
ಹೌದಾ? ತಿನ್ ಇಲ್ಲ ಹಾಕೋ ಕುಡಿ.
ಹಾಂ
ನನಗಿರ್ಲಾರ್ದ ರೂಢ ಸುನೀತಾಗ ಲಾಸ್ಟಿಗೆ ಊಟ ಆದ್ಮೇಲೆ ಚಾ ಇರ್ಬೇಕು. ಚಾ ಇದ್ರೆ ತಿನ್ನಂಗಲ್ಲ ನೀನು.
ನಾ ಹೇಳ್ತೀನಿ, ನೀನು ಕುಡಿತಿ ಇಲ್ಲ ನಾನು.
ನೀ ಹೇಳ್ತಿ ನನಗೆ ಇದ್ರು ನಡಿತೈತಿ, ಇರ್ಲಿಕ್ಕೂ ನಡಿತೈತಿ.
ಏನೋ ಹೊರಗೆ ಬಂದಿಂದ ಕುಡಿಬೇಕು ಅನ್ಸುತ್ತೆ.
ಹ್ಮ್ ಹೊರಗೆ ಬಂದಿಂದ ಚಾ ಕುಡಿಬೇಕು ಅನ್ಸತ್ತೆ ಆಕಿ, ಅವಾಗ ಕುಡಿತಾ. ಈಕಿನ ಜೋಡಿ ನಾನು ಕುಡ್ದಂಗೆ. ಏನ
ಎರಡನೇ ಡ್ರೆಸ್ ಅಲ್ಲಿ ಒಳಗೆ ಐತಿಲ್ಲ.
ಹೌದಲ್ಲ, ಇದು ಮ್ಯಾಲಂದ್ ಹಾಕೊಂಡೆಲ್ಲ ಜಾಕೆಟ್ ಅದಕ್ಕೆ
ವಾಕಿಂಗ್ ವಾಕಿಂಗ್ ಈಗ ಅದಕ್ಕೆ ಒಳಗೆ ನೀರ ಉಣ್ಸಿರ್ತಾರಲ್ಲ ಗಿಡಕ್ಕ, ಗಾರ್ಡನ್ ಒಳಗ ಗಿಡಕ್ಕೆ ನೀರ್ ಹಾಕಿರ್ತಾರಿಲ್ಲ, ತಂಪಿರ್ತದಂದೆ.
ಬ್ಯಾಡ ಒಳಗ. ಹಾ ಹಾ ಮತ್ತ ತಲೆ ಹಾಕೋರ್ಲ.
ಬೇಡ
ಈಗ ಅದನ್ನೆಲ್ಲ ನಾ ಕ್ಲೀನ್ ಮಾಡ್ಬೇಕೇನ ಅದನ್ನ.
ನಾ ಮಾ ಸಂಜೆ ಬಂದ್ ಮಾಡನೆ.
ಜೋಡಿ ಮೇಲೆ ವಾಕಿಂಗ್ ಮಾಡಿದ್ರ
ನಿನ್ ಕೈಯ ಚಾವಿ ಕೊಟ್ನಿಲ್ಲ, ಮನಿ ಚಾವಿ.
ಕೊಟ್ಟಿ. ಹಾ ಹಾ ಜೋಡಿ ಮೇಲೆ ವಾಕಿಂಗ್ ಮಾಡಿದ್ರ ಆಯಸ್ ಜಾಸ್ತಿ ಆಗುತ್ತೆ. ಮತ್ತೆ ಅಲ್ಲಿ ಊರಿಗೆ ಹೋದೆ ಅಂದ್ರ ಇಲ್ಲಿ ಈ ತರ ವಾಕ್ ಮಾಡೋದು ನೆಸೆಸಿಟಿ ಇರಲ್ಲ ಅಲ್ಲಿ.
ಅಲ್ಲಿ ಚಂತನ ವಾಕಿ ಆಗ.
ಅಲ್ಲಿ ಚಂತನ ವಾಕ್ ಆಗೈತಿರ್ತೈತಿ. ಆ ಕಡೆ ಅವ್ರ ದೊಡ್ಡವ್ರ ಮನಿ, ಚಿನ್ನವ್ರ ಮನಿ, ಆ ಕಡೆ ಈ ಕಡೆ ಓಡಾಡ್ಕೋತ ಓಡಾಡ್ಕೋತ ವಾಕ್ ಆಗ್ಬಿಟ್ಟಿರ್ತೈತಿ. ಇಲ್ಲೇ ಸ್ವಲ್ಪ ವಾಕ್ ಮಾಡ್ಬೇಕು ಅಂತೇಳಿ ಟೈಮ್ ತೆಗಿಬೇಕು.
ಹ್ಮ್
ಬಟ್ ಅಲ್ಲಿ ಲೈಫ್ ನಡೀತಾ ನಡೀತಾನೆ ವಾಕ್ ಆಗ್ಬಿಟ್ಟಿರ್ತೈತಿ, ಇದಕ್ಕಿನ್ನ ಜಾಸ್ತಿನೇ ಆಗಿರ್ತೈತಿ.
ಹ್ಮ್ ರಗಡ ಆಗತ್ತಲ್ಲ ವಾಕ್.
ಹ್ಮ್
ಇಲ್ಲಿ ಏನ್ ಮಾಡ್ತೀವಿ, ಎಲ್ಲ ಕೆಲಸ ಆಗನ ಹೋಗಿ ಕೂತ್ಬಿಡ್ತೀವಿ ಬೆಕ್ಕಿ ಫೋನ್ ಹಿಡ್ಕೊಂಡು.
ಅಲ್ಲಿಗೆಲ್ಲ ಕೆಲಸ ಮುಗಿದ್ರು ಮತ್ತೆ ಏನೋ ಒಂದ್ ಕೆಲಸ ಬಾಕಿ ಇರ್ತೈತಿ ಅಲ್ಲಿ, ಹೌದಿಲ್ಲ?
ಕೆಲಸ ಇರ್ಲಿಕ್ಕೂ ಹಿಂಗ ಸುಮ್ಮ ಅಡ್ಡಾಡ್ತಿರ್ತೀವಿ.
ಕೆಲಸ ಇರ್ಲಿಕ್ಕೆ ಹೊಲ್ದಾಗಿರ್ತಾ, ಹೊಲ್ದಾಗ ಕಸ ಪಸ ತೆಗಿ.
ನಾಲ್ಕು ಆಗುತ್ತಲ್ಲ ಸಂಜಿಕ, ಬಿಸಿಲು ಸ್ವಲ್ಪ ಕಡಿಮೆ ಆಗಿಂದ ಎಲ್ಲಾರು ದೊಡ್ಡೋರು ಮಾತ್ ಹಾಕೋತ ಕಸ ತೆಗಿತಿರ್ತಾರಲ್ಲ, ಅದು ಕೇಳಿಸ್ಕೊಂಡ್ ಕುಂದ್ರಕ್ ಮಜಾ ಬರ್ತೈತಿ.
ಹ್ಮ್ ಹ್ಮ್ ಹ್ಮ್
ಅದ್ರ ಸಂಬಂಧಾರ ಹೊಕ್ಕಿನಿ.
ಬರೇ ಮಂದಿ ಮಾತು, ಅದು ಹಂಗಾತು ಇದು ಹಿಂಗಾತು.
ಅವ್ರ ನಮ್ ದಡವ ಚಿಕ್ಕಮ್ಮ ಮಾತಾಡ್ತಿರ್ತಾರಲ್ಲ, ಅದನ್ನ ಕೇಳಿಸ್ಕೊ ಹಾ ಅದನ್ನ ಕೇಳಿಸ್ಕೊಂತ ಕುಂದ್ರದು ಚಂದ ಅನ್ಸುತ್ತೆ.
ಹಾ ಹಾ ನಮ್ಮ ಮನೆ ಹಂಗಾತು ನಿಮ್ಮ ಮನೆ ಹಿಂಗಾತು ಅಂತೇಳಿ. ಹ್ಮ್ ಹ್ಮ್ Jalahalli cross, Jalahalli cross, Jalahalli cross. ಹಾ ಹಳ್ಳಿಯಲ್ಲಿ ಹೇಳೋದು ಹಂಗೈತಿ ಹೆಸರು ಅದ್ರದ್ದು. ಹಾ ನಶಿನ ಐದುವರೆಗೆ ಇರ್ತೇನ? ನಾ ಹಚ್ತೀನಿ ಫೋನ್, ಆರಾಮಿ ಮಕ್ಕೊಂಬ, ಮತ್ತೆ ಎದ್ದು ಬಂದಿ ಅಂತೀನಿ. ಹ್ಞೂ ಯಾಕಂದ್ರೆ ಮತ್ತೆ ಇಲ್ಲಿ ಬಂದು ಡೇದಾಗ ಮಕ್ಕೋಬೇಕಾಗತ್ತೆ ನೀನು. ಮಕ್ಕೊಂಡ್ ಬಾ, ನಾ ಐದುವರೆಗೆ ಫೋನ್ ಹಚ್ತೀನಿ ನಿನಗೆ, ಬಂದಿರ್ತೀನಿ ಅಲ್ಲಿ. ಹ್ಞೂ ಸರಿ ಸರಿ, ಊಟ ಮಾಡಿ ಇಲ್ಲ? ಹಾಂ ಆಯ್ತಾ. ಹಾಂ ಸರಿ ಸರಿ. ನಮ್ಮ ಅಳಿಯ
ನಮ್ಮ ಅಣ್ಣ ಬರಾಕತ್ತಾನಂತ.
ನಮ್ಮ ಅಳಿಯ ಬರಾವತ್ತಾನ ಈಗ. ಬಸ್ ಬುಕ್ ಮಾಡ ಅಂತ ಜಸ್ಟ್ ಇಮಿಡಿಯೇಟ್ ಅಲ್ಲೇ ಹೆಸರು ಬರಿಸಿ ಅಲ್ಲೇ ಬರಾವತ್ತಾನ.
ಆ ಅಂದ್ರ ಕುಂದ್ರುವ ಕುಂತ ಬರದ ಮಾಡ್ತಾನ.
ಇಲ್ಲ, ಸ್ಲೀಪರ್ ಕೋಚ ಮಾಡ್ಯಾನ ಮಾಡ್ಯಾನಂತ ಅಲ್ಲಿ ಹೆಸರು ಬರ್ಸಾವತ್ತಾನವ.
ಆ
ಅಲ್ಲಿ ನಂಬರ್ ಗಿಂಬರ ಅಲ್ಲಿ ಈಗ ಬುಕ್ ಮಾಡವತ್ತಾನಂತ.
ಹ್ಮ್
ಇಲ್ಲಿ ಸೀಟ ಸಿಗಂಗಿಲ್ಲ ನಮ್ಗೆ ಇಲ್ಲಿಂದ ಹೋಗ್ಬೇಕಂದ್ರ ಆ ಥರ.
ಆ ಇಲ್ಲಿ ಬೆಂಗಳೂರ ಭಾಳ.
ಬರ್ಲಿ ಬರ್ಲಿ ಬರ್ಲಿ,
ಮಾಡು, ಊಟ ಮಾಡು.
ಬರ್ರಿ ಊಟ ಮಾಡೋಣ ಎಲ್ಲ.
ಇದು ತಗೋ ಮೂಲಂಗಿ.
ಮೂಲಂಗಿ ದೋಸೆ ಹಿಟ್ಟನು ಇಲ್ಲಿ ರುಬ್ಬಿಟ್ಟ, ಇವಾಗ ಜಸ್ಟ್ ರುಬ್ಬ. ಯಾರ ನೀ ಮಾಡ್ಬೇಕಾ ನಾ ಮಾಡ್ಕೊಡ್ಬೇಕಾ ದೋಸೆ? ಹಾಕಿ ಒಂದು ನೋಡಮ್ ಹೆಂಗಾಗುತ್ತೆ. ಊಟ ಮಾಡಿವಲ್ಲ.
ಈಗ ಬೇಡ.
ಹ್ಞೂ ಓಕೆ.
ಇದು ಸೋಡಾ ಪುಡಿ ಹಾಕ್ಲ ಬೇಡ ಇದಕ್ಕೆ?
ಏ ಏನು ಹಾಕ್ಬೇಡ, ಹಂಗೆ ಇರಲಿ. ಉಪ್ಪು ಹಾಕಷ್ಟೇ, ಉಪ್ಪು ಹಾಕಿಡು. ಎಸ್ ಈಗ ಹಾಕು.
ಉಪ್ಪು ಈಗ ಹಾಕ್ಲ? ಮುಂಚೆ ಮುಂಚೆ ಹಾಕು. ಈಗ ಹಾಕ್ಲ?
ಈಗ ಬೆಳಗ್ಗೆ ಐದು ಗಂಟೆಗೆ ಭೇಟಿ ಆಗ್ತೀನಿ. ನಶಿನಾಗ ಐದೂವರೆ ಅಂದ್ರೆ ಬಸ್ ಕರೆಕ್ಟಾಗಿ ಐದುವರೆಗೆ ಬಂದೈತಿ. ಕರೆಕ್ಟ್ ಐದುವರೆಗೆ ಫೋನ್ ಹಚ್ಚಿ ನಾ ವಾಪಸ್ ಹೋಗ್ಬೇಕು. ಇನ್ನೂ ಇಷ್ಟು ನಸುಕೈತಿ, ಇನ್ನೂ ಕತ್ಲೈತಿ. ಈಗ ಹೋಗಿ ಅಲ್ಲಿ ಹೋಗಿ ಮತ್ತೆ ವಾಪಸ್ ಅಲ್ಲಿಂದ ಪಿಕಪ್ ಮಾಡ್ಕೊಂಬರೋದು ಲೇಟ್ ಆಗುತ್ತೆ ಅಂತೇಳಿ ಅಲ್ಲೇ ಈಗ ರ್ಯಾಪಿಡೋ ಬುಕ್ ಮಾಡೀನಿ, ಬರತ್ತಾರ. ಲೊಕೇಶನ್ ಹಾಕೀನಿ, ರ್ಯಾಪಿಡೋ ಬುಕ್ ಮಾಡಿ ಆನ್ the way. ಬಂತು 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 ಬಂತು, ಹತ್ತಿರ ಐತಿ ಹತ್ತಿರ ಐತಿ, ಬರಲಿ ಬರಲಿ. ಹಾಂ ಬಂತು. ಹಾಂ ಹಾಂ ಇಲ್ಲ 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 ಅಣ್ಣ, ಇಲ್ಲ ಇಲ್ಲ.
ಆಟೋಕ್ಕೆ ರೊಕ್ಕ ಕೊಟ್ಟು ಬಂದ್ಬಿಡು. ಬರಬೇಕು ಬರಬೇಕು, ಸ್ವಾಗತ ಸ್ವಾಗತ. ಹೌದಾ? ಮತ್ತೆ ಮತ್ತೆ ಮ್ಯಾಲೆ ಹೋಗತ್ ಮಾಡಿ ಏನು? ನನ್ಕಿನ್ನ ಹೈಟ್ ಡಬಲ್ ಅವನು ಕೆಳಗಿಲ್ಲ ಪಟ್ನ ಎಲ್ಲ. ಇಷ್ಟ ನಿಮ್ಮ ಅಣ್ಣ ಮಾತಾಡ್ದು ಇಷ್ಟ
ಅಷ್ಟೇ.
ಒಂದು ಆರಾಮದಿ ಅಣ್ಣ ಅಂದ್ಬಿಟ್ಲು, ಮುಗಿತಾ. ಇಂಥ ಪರಿ ತಂಡಿ ಐತಿ. ಈ ತಂಡ್ಯಾಗ ಏನಾರು ನಾವು ಹೋಗಿದ್ನಿ ಅಂದ್ರೆ ಕರ್ಯಾಕ ಯಪ್ಪ, ಬೈಕ್ ಮೇಲೆ ಅದ್ರಾಗ ಫುಲ್ ತಂಡಿ. ಬಿಸಿ ಬಿಸಿ ಚಾ ಮಾಡ್ಕೊಂಡು ಕುಡಿವಿ ಎಲ್ಲಾರ್ದು. ಈಗ ಚಾ ಕೊಡು. ಸುನಿತಾ ಇನ್ನಾಗ ಚಾ ಮಾಡ್ಕೊಟ್ಟಾಳ, ಅವ್ರ ಅಣ್ಣಗೆ ಚಾ ಮಾಡ್ಕೊಟ್ಟಾಳ. ಅವ್ರ ಅಣ್ಣ ಭಾಳ ಭಾಳ ನಾಚ್ಕೊಳಕ್ ಹೋಗ್ಬಿಟ್ಟಾನ, ಕಂಫರ್ಟೇಬಲ್ ಆಗವಲ್ದು
ಫಸ್ಟ್ ಸ್ಟಾರ್ಟಿಂಗ್ ನಾವು ಹಿಂಗೆ ಮಾಡ್ತಿದ್ವಿ.
ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಹಂಗೆ ನಾವು ಹಿಂಗೆ ಮಾಡ್ತಿದ್ವಿ ಕ್ಯಾಮ್ರಾ ಕ್ಯಾಮ್ರಾ ಬಂದಾಗ. ಮತ್ತೆ
ಮತ್ತೆ ಏನೇನ ಪ್ಲಾನ್ ಮಾಡ
ಮತ್ತೆ ಮಾತಾಡ್ಸ್ತೀನಿ ನಮ್ಮ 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 ಹೆಣ್ಮಕ್ಳ ಅಣ್ಣ ಅನ್ನೋದಕ್ಕಿಂತ ನಮ್ಮ ಫ್ರೆಂಡ್ ಫಸ್ಟ್, ನಮ್ಮ ಫ್ರೆಂಡ್ ಸುನೀಲ್ ಅಂತ ನಮ್ಮ ಇವ್ರ ಹೆಸರು ಕಿ ಸುನೀತಾ ಸುನೀಲ, ನಾ ಸಾಯಿ ಕುಮಾರ್.
ಹಾಂ, ಕೆಲ್ಸಕ್ಕೆ ಹೋಗ್ತಾನ ಅವನು.
ಹೋಗಲ್ಲ ಎಲ್ಲಿ?
ನೀ ಬ್ಯಾಗ್ ಚೆಕ್ ಮಾಡಲ್ಲೇನು ನಿಮ್ಮ ಅಣ್ಣಂದು?
ಆ
ಬ್ಯಾಗ್ ಚೆಕ್ ಮಾಡಲ್ಲ? ಚಿಲ್ಲರ್ ಮೊದ್ಲು ಬರೀ ಚೆಕ್ ಮಾಡ್ತಿಲ್ಲ, ಚಿಲ್ಲರ್ ತಗೋತಿಲ್ಲ.
ಈ ಬ್ಯಾಗ್ನಾಗ ಏನಿಲ್ಲ.
ಮೊದಲ ಸುನಿಲ್ ಅಣ್ಣ ಬಂದ ಫಸ್ಟ್ ಬ್ಯಾಗ್ ಚೆಕ್ ಮಾಡ್ತಿದ್ದೆ,
ಯಾಕೆ ಚೆಕ್ ಮಾಡ್ತಿದ್ಲ
ಆದ್ರೆ ಕಾಯಿನ್ ಇರ್ತಿದ್ವಲ್ಲ,
ಚಿಲ್ಲರ?
ತಗೊಂಡ್ಬಿಡ್ತಿದ್ದೆ ಎಲ್ಲ.
ನೋಡದ ಚೆಕ್ ಮಾಡ.
ಏನಿಲ್ಲ ಅದ್ರಾಗ.
ಇಲ್ಲಂತ
ನೀವು ಬರ್ತೀವಿ ತವ್ರ ಮನೆಗೆ ಹೋಗ್ಬೇಕಂತೇಳಿ ಒಂದು ತಿಂಗಳಾತು, ಒಂದು ತಿಂಗಳೇನು ಹದಿನೈದು ದಿನ ಆತು. ಬ್ಯಾಗ್ ರೆಡಿ ಮಾಡಿಟ್ಟಾಳ ದೊಡ್ಡದು.
ಏನೋ ಹೋದ ವಾರನ ಇತ್ತ ಅಂದ್ರೆ ಏನೋ ಇತ್ತನಲ್ಲಿ.
ಹಾಂ,
ಹುಣ್ಣಿ ಇತ್ತು.
ರಜಸ್ ಹುಣ್ಣಿಮೆ ಇತ್ತೇನ?
ಹಾಂ, ಉನ್ನಿ. ಹಾಂ, ಹ್ಞೂ, ಅದ್ರ ಸಂಬಂಧ
ಹಾಂ, ಹುಣ್ಣಿಮೆ ಇದ್ದಿದ್ದಕ್ಕೆ ಬರೋಕ್ಕಾಗಲಿಲ್ಲ.
ಯಾಕಂದ್ರ ಈಗ ನೋಡು, ಭಾಳ ದಿನ ಇರ್ತೀನಿ ಅಲ್ಲ, ಮತ್ತು ಶ್ರೀ ಇದೊಂದು ಸಣ್ಣದು ಅದೊಂದು ಎರಡು ಮೂರು ಬ್ಯಾಗ್ ಒಯ್ಬೇಕಾಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಅದು ತಗೊಂಡು
ಅದಕ್ಕೆ ದೊಡ್ಡ ಇತ್ತು ಅಂದ್ರೇನು
ಹ್ಞೂ
ಇದಕ್ಕೊಂದೆರಡು ಗಾಲಿ ಫಿಟ್ ಮಾಡ್ಬೇಕಿತ್ತು ಹೇಳ್ಕೊಂಡು ಹಿಕ್ಕಿದ್ದು.
ಇದಕ್ಕ
ಕರೆ ಹೌದು, ಹಂಗ ಆಯ್ತದು.
ಹಾಂ ಹ್ಞೂ,
ಅದ್ರ ಗಾಲಿ ಕಿತ್ತಿ ಫಿಟ್ ಮಾಡಿ ಬರೋಬ್ಬರಿ ಆಗತ್ತ.
ಫಿಟ್ ಮಾಡಿದ್ರೆ ಆಯ್ಕಿತ್ತು ಅಷ್ಟೇ.
ಇದಕ್ಕೆ
ಹ್ಞೂ, ಇದಕ್ಕೆ ಗಾಲಿ ಫಿಟ್ ಮಾಡ್ಬೇಕಂತ ಇದಕ್ಕೆ ಫಿಟ್ ಮಾಡಿದ್ನಿ ಎಳ್ಕೊಂಡು ಹೋಗೋರು ಪೂರಾ. ಇದನ್ನ ಇದ್ರಾಗ ಇರ್ತಾವಲ್ಲ ಬಟ್ಟೆ ಎಲ್ಲ ನೀನು ಟೋಟಲ್ ಸಟ್ಟ.
ಹಾಂ, ಕೇಳ್ಕೊಂಡು ಮತ್ತೆ ಅದ ಸೈಜಿಗೆ ಬಂತು, ಅದೇನು ಸಾಂದ್ ಐತನ?
ಹ್ಞೂ, ದೊಡ್ಡದಿತ್ತದು, ಹೈಯೆಸ್ಟ್ ಸೈಜ್ ಅದು.
ಹ್ಞೂ
ಇದ್ರ ರೇಟ್ ಅದ್ರ ರೇಟು ಸೇಮೇ.
ಹ್ಞೂ, ಮತ್ತೆ ಅದಕ್ಕೆ ಹೇಳಿದ.
ಹಾಂ, ಖರೆ.
ಒಂದ್ ಸಾವಿರ ಏನ ಅಷ್ಟು ಜಾಸ್ತಿ ಇದಕ್ಕೆ.
ಹಾಂ, ಹೇ ಎಲ್ಲಿ ಜಾಸ್ತಿ? ಇದಕ್ಕಿನ್ನ ಕಮ್ಮಿ.
ಇದಕ್ಕೆ ಎಷ್ಟು ಹೇಳು?
ಇದಕ್ಕೆ ಮೂರು ಸಾವಿರದ ಆರುನೂರು ರೂಪಾಯಿ,
ಅದಕ್ಕೂ ಮೂರುವರೆ.
ಅದಕ್ಕೂ ಮೂರುವರೆ, ನಾಲ್ಕು ಸಾವಿರದ ಒಂದುನೂರು ರೂಪಾಯಿ ಇತ್ತು ಅದು. ಹಂಗೆ ಹಿಂಗೆ ಮಾಡಿ ಡಿಸ್ಕೌಂಟ್ ಮಾಡಿಸ್ವಿ ನಾವು.
ಸೇಮ್ ರೇಟ್ ಎರಡು.
ಸೇಮ್ ರೇಟ್ ಇದು ವಾರ್ಡ್ರೂಬ, ಈಗ ತೊಗೊಂಡಿದ್ದು ಬ್ಯಾಗಿನ ರೇಟ್ ಎರಡು ಸೇಮ್ ಅದಾವ. ಸುನಿಲ್ ಕೇಳಂತಾನೆ, ನಮಗೆ ಮಗಳಾದ್ರೆ ಇಷ್ಟ ಏನು ಮಗ ಆದ್ರೆ ಇಷ್ಟಪ್ಪ ನಿನಗೆ?
ನಿಮಗ ಮಗಳಾದ್ರೆ ಇಷ್ಟ ಅಂದ್ರೆ ಬಂದ್ ಹೋಗಾಕ ಸಿಗುತ್ತೆ ಚಾನ್ಸ್.
ಮಗ ಆದ್ರ ಬರ್ಲನ?
ಆ ತನ್ನ ಅನುಕೂಲ ನೋಡ್ಯಾನ.
ಹ್ಮ್ ನಮ್ಮ ಅನುಕೂಲ ನೋಡ್ಕೋಬೇಕಲ್ಪ.
ಹಾಂ ಹಾಂ ಕರೆಕ್ಟ್.
ಹ್ಮ್ ಹಂಗ.
ನಮ್ಮಪ್ಪನು ಎಣ್ಣ ಆಗ್ಲ ಅಂತಾನ.
ನೀ ನಿಮ್ಮ ಅಪ್ಪರಂತರೂ ಮನೆ ತುಂಬ ಎಣ್ಣಿಲ್ಲ ಅಂತ ನಿಮ್ಮಪ್ಪ.
ಕಿವಿ ಜುಳ್ಳ ಅನ್ಬೇಕಂತ ನಮ್ಮ ಅಪ್ಪಗ.
ಹ್ಮ್.
ನಮ್ಮಪ್ಪನ ಈ ಸಲ ನೋಡ್ಯಾನ, ಆರು ನಮ್ಮ ತಮ್ಮಗೆ ಹೆಣ್ಣಾಗತ್ತೆ ಹೆಣ್ಣಾಗತ್ತೆ ಅಂತ ಕಾಯಕತ್ತಿದ್ದ, ಗಂಡ ಆಯ್ತು. ಈ ಸಲ ಅವ್ನು ಗಂಡ ಆಯ್ತು ಅಂದ್ರೆ ಇಬ್ಬರಿಗೆ ಬೈತಾ ಬೈದು ಬಿಡ್ತಾನೆ, ನಡಲೆ ಕಡೆ ಅಂತೇಳಿ. ಮೋಟುವರ್ ಪತ್ಲುಕಿ ಜೋಡಿ ಅಂದಂಗ
ಕಂಡಪಟ್ಟೆ ಹೈಟ್.
ಸಾಧು ಕೋಕಿಲ ಸುದೀಪ್ ಆಗ್ಯಾವನ.
ಹಂಗ
ಮಂಗ್ಳೂರಾಗ ಅಷ್ಟಿಲ್ಲಲ್ಲ ಕೋಲ್ಡ್, ಇಲ್ಲೇ ಭಾಳ ಕೋಲ್ಡ್ ಐತಿ.
ಇಲ್ಲ ಇಲ್ಲ. ಹ್ಮ್.
ಮಂಗ್ಳೂರಾಗ ಏನೋ ಸೆಕೆ ಆಗ್ತೈತಿ, ಫ್ಯಾನ್ ಬೇಕು.
ಫ್ಯಾನ್ ಬೇಕಲ್ಲಿ.
ಇಲ್ಲಿ ಫುಲ್ ಚಳಿ ಅಂದ್ರೆ ಚಳಿ. ನಶಿನ ನೀವು ಬಂದಾಗ ಕರ್ಕೊಂಡು ಬರ್ಬೇಕಂತೇಳಿ ಬರ್ತೀನಿ. ಇಲ್ಲಿಂದ ಬರಾಕ ಒಂದು ಹತ್ತು ನಿಮಿಷ ಬೇಕು ನನಗೆ.
ಹ್ಮ್.
ತಂಡ್ಯಾಗ ಇಬ್ಬರು ನಡಕ್ತಿದ್ವಿ.
ಶೇಂಗಾ ತಗೊಂಬರ್ತೀನಿ.
ಶೇಂಗಾ ಏನು ಮಾಡ್ತೀವಿ? ಚಟ್ನಿ.
ಚಟ್ನಿ ಐದು ರೂಪಾಯಿದ ಹಸಿಮೆಣ್ಸಿನ್ಕಾಯಿ ತಂದು.
ನಮ್ಮ ಸುನಿಲ್ ಅವರ ಒಂದು ಸಂಕ್ಷಿಪ್ತವಾದ ಒಂದು ಪರಿಚಯ ನಿಮ್ಗೆ ಹೇಳ್ತೀನಿ. ಕರೆಕ್ಟಾಗಿ ಒಬ್ರಿಗೆ ಗೊತ್ತಿರಲ್ಲ ಏನು ಕೆಲಸ ಮಾಡ್ತಾರಣ್ಣ, ಎಲ್ಲಿರ್ತಾರೆ ಏನಿರ್ತಾರೆ ಅಂತೇಳಿ ಕೇಳ್ತಿರ್ತೀರಿ. ಸೊ ಅದಕ್ಕೆ ನಮ್ಮ ಸುನಿಲ್ ಅವ್ರು ಇರೋದು ಎಲ್ಲಿರ್ತೀಯಪ್ಪ?
ಹ್ಮ್. ಉಡುಪಿ.
ಉಡುಪಿ, ಮಂಗಳೂರಲ್ಲಿ ಇರ್ತಾರೆ.
ಹ್ಮ್. ಹ್ಮ್.
ಅವರು ಇಟಾಚಿ ಓಡಿಸ್ತಾರೆ, J C B J C B ಅಂತಾರಲ್ಲ, ಜೆ ಅಲ್ಲ Hitachi okay, J C B ಅಂದ್ರೆ ಒಬ್ಬೊಬ್ರಿಗೆ ಗೊತ್ತಲ್ಲ ಅವ್ರಿಗೆ ಗೊತ್ತಾಗ್ಬಿಡ್ತೈತಿ.
ಇಟಾಚಿ. ಹ್ಮ್. ಹ್ಮ್. ಹ್ಮ್.
ಹಾಂ, ಒಟ್ಟು Hitachi Hitachi J C B ಓಡಿಸ್ತಾರೆ. ಇವ್ರು ಯಾರಂತ ನಿಮ್ಗೆ ಗೊತ್ತೈತಿ? ಸೇಮ್ ಅದಲ್ಲ ಇಬ್ರು, ಕಮೆಂಟ್ ಹಾಕ್ತಾರ ನೋಡು. ಸುನೀತಾ ಸುನೀತಾ ಇರ್ತಾರ ಸೇಮ್ ಅವ್ರ ಅಣ್ಣನ ಹಂಗೆ ಅದಾರ ಅಂತ.
ಮತ್ತು ಅನ್ನ ತಂಗಿ ಸೇಮ್ ಇರಲ್ಲ.
ಯಾಕ ಒಬ್ಬೊಬ್ರ ಅಣ್ಣ ತಂಗಿ ಚೇಂಜ್ ಚೇಂಜ್ ಇರಂಗಿಲ್ಲನ?
ಇರಲ್ಲ.
ಇರ್ತಾರೆ, ಆದ್ರೆ ಇಬ್ರು ಸೇಮ್ ಅದಿರಿ. ನಮ್ಮ ಕಡೆ ವೈಬ್ ಹೆಂಗೈತಿ ಸ್ವಲ್ಪ ರೌಂಡ್ ಹೊಡ್ಕೊಂಡ್ ಬಿಸಿಲ ಭಾರಿ ಐತಿ ಬಿಸಿಲು, ಚಳಿ ಬಿಸಿಲು ಮಸ್ತ್ ಐತಿ.
ಹಾ. ಹಾ.
ಹಾ ಹಾ ತಂಡಿ ತಂಡಿಗೆ ಬಿಸಿಲಿಗೆ ಬಂದೀವಿ, ಬಿಸಿಲು ಎದಕ್ಕೂ ಹತ್ತಾವಲ್ಲ ಅದು, ಕೈಯೆಲ್ಲ ಫ್ರೀಸ್ ಆಗುತ್ತಾವ ಗಾಡಿ ಓಡಿಸ್ಬೇಕಂದ್ರೆ.
ಬಂದಾರ.
ಹಾ ಹಾ ಇದೆಲ್ಲ ಜಿ ಕೆ ವಿ ಕೆ ತೋರ್ಸಾಕ ಕರ್ಕೊಂಡ್ ತೋರ್ಸಾಕೇನಿಲ್ಲ ಅಂದ್ರೆ ಸುಮ್ಮ ಒಂದ್ ರೌಂಡ್ ಮನ್ಯಾಗ ಕೂತ್ರ ಬ್ಯಾಸರ ಆಗತ್ತ, ಅದಕ್ಕೆ ಹೊರಗೆ ಬಂದೀವಿ ನಾವಿಬ್ರು. ಸುನೀತಾ ಮನ್ಯಾಗ ದೋಸೆ ದೋಸೆ ಮಾಡತ್ತಾವ. ಇಬ್ರು ಹೊರಗೆ ಹೋಗಿದ್ವಿ ನಾವು ಸುತ್ತಾಡಕ. ಹೊಳ ಬರೋದ್ರೊಳಗ ಸುನೀತಾ ತಲೆ ತಿರುಗಿ ಬಿದ್ದು ಬಿಟ್ಟಿದ್ಲು. ಬಿದ್ದಿಲ್ಲ, ತಲೆ ತಿರುಗೈತೆ ಬಿದ್ದು ಬಿಟ್ಟಿದ್ಲು. ಅವ್ರೇನು ಗಾಬರಿ ಬಿಟ್ಟಿದ್ದ. ಏನಾಗಿ
ಬಿದ್ದೀನಿ.
ಬಿದ್ದಿ ಈಗ?
ಹಾ, ಇಲ್ಲಿ ಇದು ಆಲೂಗಡ್ಡೆ ಇಡ್ತೀನಿ ಯಾಕೆ ಕುಡಿಯಾಕ.
ಹಾಂ
ಈಗ ಹೋದ್ರಿ ಸ್ವಲ್ಪ ಹೊತ್ತಾಗ ನಾನು ನಿಂದ್ರಾಕ ಬರ್ಲಿಲ್ಲ, ಇಲ್ಲಿ ಚಪ್ಪಲ್ ಬಿಟ್ಟು ಓಡೋಗ್ ಬಿದ್ದಿದ್ದೆ.
ಬೆಡ್ ಮೇ ಬಿದ್ದಳಲ್ಲ.
ಬೆಡ್ ಮೇಲೆ ಬಿದ್ದಾಳಂತಲ್ಲ.
ಕಣ್ಣ ಕಾಣಲಾಗಿತ್ತು ನನ್ನ.
ಹ್ಮ್ ನಾವು ಹೊಳ್ಳಿ ಬಂದು ಗಾಬರಿ ಬಿಟ್ಟು ಈಕಿ ಹಿಂಗ್ಯಾಕೆ ಬಿದ್ದಾಳ ಅಂತೇಳಿ. ಆಮೇಲೆ ಒಂದು ದೋಸೆ ನಾನೇ ಮಾಡಿಕೊಟ್ಟೆ ಆಕಿಗೆ, ತಿಂದಾಳ. ಮುಂಜಾನೆ ನಮ್ಮ ಅಣ್ಣ ಬರ್ತಾನೆ ದೋಸೆ ಮಾಡ್ಬೇಕಂತ ರೆಡಿ ಮಾಡ್ದಕ್ಕೆ ಅದು ನನ್ನ ಕೈಲೇ ಫಸ್ಟ್ ದೋಸೆ ಆಗ್ತದ. ಏನು ಇದು ಹರಕ್ ಮುರುಕ್ ನಾ ಮಾಡ್ಕೊಟ್ಟಿದ್ದು ಹಿಂಗೆ ಅರ್ಧಂಬರ್ಧ ತಿನ್ನೋದಾ?
ಹಿಡ್ಸಾವಲ್ ಹೊಟ್ಟೆ ಫುಲ್ ಆಯ್ತು.
ಹ್ಞೂ ಇನ್ನೊಂದ್ಸಲ ಚಕ್ರ ಬಂದ್ಬಿಡು, ಅವಾಗ ಗೊತ್ತಾಗತ್ತೆ ಅಲ್ಲಿ ತಿನ್ನಕ್ಕೆ. ಇದು ಮಾಡಿಬಿಟ್ಟೆನಾ ಚಟ್ನಿ?
ಚಟ್ನಿನೂ ಮಾಡಿದೆ, ಪಲ್ಯನೂ ಮಾಡಿದೆ.
ಪಲ್ಯನೂ ಮಾಡಿಬಿಟ್ಟು.
ಹ್ಞೂ.
ಹಾಂ, ಎಲ್ಲ ರೆಡಿ ಆಗೈತಿ. ಇನ್ನೇನು ಈ ಕಡೆ ಹೆಂಗೆ ಬಂದು ಮರೆ ಅವ? ಹಾಂ,
ಹೊರಗಿದ್ನಲ್ಲ.
ನಾ ಇಲ್ಲಿ ನೋಡಾಕತ್ತೀನಿ, ಈ ಕಡೆ ಬಂದ ಯಾರು ಬಂದ್ರ ಅಂತ ಅಂತೀನಿ. ನಿಮ್ಮ ಅಣ್ಣಂದು ಜಳಕ್ ಮುಗಿತೈತಿ, ಅಷ್ಟೊತ್ತಿಗೆ ಹೋಗಿ ದೋಸೆ ಹಾಕು, ರೆಡಿ ಮಾಡು.
ನೀ ತಿನ್ನಲೇ?
ನಾ ಏನೋ ಜಳಕ ಮಾಡ್ಬೇಕಿಲ್ಲ.
ಫಸ್ಟ್ ತಿಂದ್ಬಿಡು, ಆಮೇಲೆ ಚಟ್ನಿ ಮಾಡ್ತೀನಿ.
ಏ ನನಗೆ ಹಂಗಿಲ್ಲ, ಮೊದಲು ಜಳಕ ಮಾಡ್ತೀನಿ ಆಮೇಲೆ ತಿಂತೀನಿ ನಾ. ನಿನ್ಗತ್ಲೆ ಮಾಡಲ್ಲವ ನಾ, ಜಳಕ ಮಾಡ್ತೀನ ಮೊದಲು.
ಒಮ್ಮೆ ಹಾಕ್ತೀನಿ, ತಿಂದ್ಬಿಡು.
ಹೌದಾ? ತಿಂದ್ಬಿಟ್ಟ ಇಸಾಗೈತೇನ?
ಉಪ್ಪು ಹತ್ತಿದಿಲ್ಲ ಮತ್ತೆ.
ಹ್ಞೂ
ಇದು ನೋಡು, ಈಗ ಕರೆಕ್ಟ್ ಆಗೈತೆ ನೋಡು.
ನಿಮ್ದು ಯಾವ್ದು ಬೇಕ್ರಿ ಸರ?
ಹ್ಮ್.
ತತ್ತಿ ಇದು ಎಗ್ ದೋಸೆ ಬೇಕಾ, ನಾರ್ಮಲ್ ಬೇಕಾ?
ಹೆಂಗಾರ ಮಾಡ್ರಿ.
ಯಾವ್ದು ಇಷ್ಟ ನಿಮ್ಮ ಅಣ್ಣ ಅದು ಮಾಡ್ಕೊಡು.
ಹಾಂ, ಯಾವ್ದು ಮಾಡ್ಲಿ ಅನ್ನ?
ಯಾವ್ದಾರ ಮಾಡುವ.
ಇದು
ಹ್ಞೂ
ಹ್ಮ್.
ಒಂದೊಂದು ಎಗ್ ದೋಸೆ ಮಾಡ್ತೀನಿ,
ಹ್ಞೂ
ಹ್ಮ್.
ಆಮೇಲೆ ಇವು ನಾರ್ಮಲ್ ತಿಂತೀಯ.
ಹಾಂ.
ಮತ್ತವ ಆಯ್ತವ?
ಹಾಂ, ಅದು ಚಲೋ ಅನಿಸ್ಲಿಲ್ಲ ನನಗೆ.
ಎಗ್ ದೋಸೆ ನನಗೂ ಚಲೋ ಅನ್ಸ್ಲಿಲ್ಲ.
ಇದು ನೋಡುವ,
ನಾರ್ಮಲ್ ದೋಸೆ ಮಾಡು, ಲಾಸ್ಟೇ ಬೇಕಾದ್ರೆ ಎಗ್ ದೋಸೆ ಮಾಡು, ಯಾಕೆ ಸರಿ ಅನ್ಸೋಲ್ದು ಅದು.
ಇದು ನೋಡ್ಬಾರ. ನಾ ಮತ್ತೆ ಇದು ಹಾಕಿನ ಅದ್ರೊಳಗೆ ನೋಡು, ಕರೆಕ್ಟ್ ಆಗೈತೆ.
ಉಪ್ಪಾಕ. ಸುನಿಲ್, ನೀ ಯಾವಾಗ ಮದುವೆ ಆಗ್ತಿ?
ಮದ್ವಿ ಹೆಣ್ಣು ಯಾವಾಗ ಕೊಡ್ತೀರ ಅವಾಗ?
ಹೆಣ್ಣು ಈಗ ಇದು ಜೂನ್ ಅನ್ನೋದ್ರೊಳಗೆ ಬರ್ತೈತಿ.
ಜೂನ್ ಹನ್ನೊಂದರಾಗ ಕಾಯಿಮಲ್ಲ.
ಹಾಂ, ಕಾಯ್ತಾ?
ಹ್ಮ್.
ಈಗ ನನ್ನ ಮಗಳು ಬರೋತನ ಕಾಯಕತ್ತಾರ. ಇವ ಒಬ್ಬನೇ ಅಲ್ಲ, ಇನ್ನ ಇಬ್ಬರು ಅದಾರ, ಭಾಳ ಮಂದಿ ಅದಾರಂತ.
ಭಾಳ ಮಂದಿ ಕೀವ್ ಅದಾರ.
ಇವ್ರು ಹಾಕ ಹಾಕ ಅಣ್ಣ ತಮ್ಮದೇವ್ರು ಭಾಳ ಮಂದಿ ಅದಾರ, ಎಲ್ಲಾರು ಕಾಯಕತ್ತಾರ. ಮಗಳು ಬರಲಿ ಮಗಳು ಬರಲಿ ಅಕ್ಕಿನ ಮಾಡ್ಕೊತಂತಾರ. ಎಸ್, ವ್ಲಾಗ್ನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗು ಏನಿರುತ್ತ ಅಂತ ನೆಕ್ಸ್ಟ್ ವ್ಲಾಗ್ನಾಗ ಹೇಳ್ತೀನಿ. So say bye.
ನಮ್ಮ ಅಣ್ಣ ಬಂದಾನ, ಏನೇನು ಮಾಡ್ತೀವಿ ಎಲ್ಲ ತೋರಿಸ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ ನೋಡ್ರಿ.
Next vlog ಒಳಗೆ ನೋಡ್ರಿ.
Wait wait for tomorrow.
Wait. Okay, ನಾಳೆ ಸಿಗೋಣ. Love you all, take care, bye.